ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಚಕ್ಕಡಿ ಗಾಡಿ ಪಕ್ಕಕ್ಕೆ ಸರಿಸು ಎಂದು ಹಾರ್ನ್ ಮಾಡಿದ್ದಕ್ಕೆ ಬಸ್ ಡ್ರೈವರಿಗೆ ಹೊಡೆತ.
प्लीज यार, ये रंदे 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 भैया प्लीज। क्या करे क्या उन्होंने, क्या गलती करो ना, क्या गलती क्या करे ना? अयो अल्लाह, पुलिस करो जी बा। अयो शमाराते जी नो शाहिद पाप ये कुछ लोगों क्या गलत करे जी वो वीडियो कर।
ಹೊಡೆದವರ ಮೇಲೆ ದೂರು ನೀಡಿದ ಬಸ್ ಡ್ರೈವರ್. ಉಳವಿಯಿಂದ ಹಳಿಯಾಳಕ್ಕೆ ಬರುತ್ತಿದ್ದ ಕೆಎಸ್ಆರ್ಟಿಸಿ ಬಸ್ ಚಕ್ಕಡಿಯ ಹಿಂದೆ ಇದ್ದವರಿಂದ ಈ ಹಲ್ಲೆ. ಪ್ರಯಾಣಿಕರಿಂದ ವಿಡಿಯೋ ಚಿತ್ರೀಕರಣ ಮತ್ತು ಹಲ್ಲೆ ತಡೆಯಲು ಪ್ರಯತ್ನ. ಎತ್ತಿನ ಚಕ್ಕಡಿಗೆ ದಾರಿ ಬಿಡಲು ಹಾರ್ನ್ ಮಾಡಿದ್ದಕ್ಕೆ ಕೆಎಸ್ಆರ್ಟಿಸಿ ಬಸ್ ಅಡ್ಡಗಟ್ಟಿ ಡ್ರೈವರಿಗೆ ಹೊಡೆದ ಘಟನೆ ಹಳಿಯಾಳದ ಯಲ್ಲಾಪುರ ರಸ್ತೆಯಲ್ಲಿ ಬುಧವಾರ ನಡೆದಿದೆ. ಈ ಕುರಿತು ಬಸ್ ಡ್ರೈವರ್ ಹಳಿಯಾಳ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಹಳಿಯಾಳ ಪೊಲೀಸ್ ಠಾಣೆಯ ತನಿಖಾ ಅಧಿಕಾರಿ ಕೃಷ್ಣಗೌಡ ಅರ್ಕೇರಿ ಪ್ರಕರಣ ದಾಖಲಿಸಿಕೊಂಡು ವಿಚಾರಣೆ ನಡೆಸಿದ್ದಾರೆ. ಬುಧವಾರರಂದು ಕೆಎಸ್ಆರ್ಟಿಸಿ ಬಸ್ ನಂಬರ್ ಕೆಎ ಇಪ್ಪತ್ತೆರಡು ಎಫ್ ಇಪ್ಪತ್ತೆರಡು ಜೀರೋ ಏಳು ಈ ಬಸ್ ಉಳವಿಯಿಂದ ಹಳಿಯಾಳಕ್ಕೆ ಬರುತ್ತಿದ್ದಾಗ ಹಳಿಯಾಳ ಯಲ್ಲಾಪುರ ರಸ್ತೆಯಲ್ಲಿ ಬುಧವಾರ ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಸೋನಾಲಿಕಾ ಟ್ರ್ಯಾಕ್ಟರ್ ಶೋರೂಮ್ ಹತ್ತಿರ ಮೂರು ಚಕ್ಕಡಿ ಗಾಡಿಗಳು ಹಳಿಯಾಳ ಕಡೆಗೆ ಹೋಗುತ್ತಿದ್ದವು. ಬಸ್ ಡ್ರೈವರ್ ಬಸ್ಗೆ ದಾರಿ ಬಿಡುವಂತೆ ಹಾರ್ನ್ ಹೊಡೆದಿದ್ದಕ್ಕೆ ಚಕ್ಕಡಿ ಗಾಡಿಯ ಹಿಂದೆ ಹೋಗುತ್ತಿದ್ದ ಇಬ್ಬರು ಒಮ್ಮೆಲೆ ಬಸ್ ಅಡ್ಡ ಹಾಕಿ ಬಸ್ ಹತ್ತಿ ಡ್ರೈವರಿನೊಂದಿಗೆ ಅವಾಚ್ಯವಾಗಿ ಬೈದು ಹೊಡೆದಿದ್ದಾರೆ. ಚಕ್ಕಡಿಗೆ ಆಕ್ಸಿಡೆಂಟ್ ಮಾಡ್ತೀಯಾ, ನಿನ್ನನ್ನು ಮುಂದಕ್ಕೆ ಹೋಗಲು ಬಿಡುವುದಿಲ್ಲ, ಕೊಂದೇ ಹಾಕುತ್ತೇನೆ ಎಂದು ಬೆದರಿಕೆ ಹಾಕಿದ್ದಾರೆ. ಘಟನೆಯಲ್ಲಿ ಡ್ರೈವರನ ಕುತ್ತಿಗೆಯಲ್ಲಿದ್ದ ಇಪ್ಪತ್ತೈದು ಗ್ರಾಂ ಬಂಗಾರದ ಚೈನ್ ಕಳೆದಿದೆ ಹಾಗೂ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಜೀವ ಬೆದರಿಕೆ ಹಾಕಿದವರ ಮೇಲೆ ತನ್ನ ದೂರು ನೀಡಲಾಗಿದೆ ಎಂದು ಬಸ್ ಚಾಲಕ ಆರೋಪಿಸಿದ್ದಾರೆ.
ಅವ್ರ ಏನ್ರ ಆಗೈತಿ ಈಗ? ಏನ್ರ ಅದು ಬೇಕು? ಏನಾಗಿಲ್ಲ. ಏನ್ರ ಆಗೈತೇನ್ರಿ? ಏನ್ರ ಆಗೈತಿ ಅಂತ?
ಏನಿಲ್ಲ, ಖಾಲಿ ಪಿಲಿ ಎತ್ತು ಹಾರ್ನ್ ಹಾಕಿದ್ಕ ಎತ್ತು ಬೆದ್ರ.
ಮತ್ತೆ ಅದಕ್ಕೆ ಖಾಲಿ ಕುಂದ್ರಿ. ಅದಕ್ಕೇನ ಏನ್ರ ಆಗೈತಿ ಒಮ್ಮಕ್ಕ?
ಹ್ಮ್, ಅದಕ್ಕೆ ಸಂಬಂಧ.
सर आप क्या भी करो तो जी जरा।
ಪಾಪನ್ಗೋ.
ಸತ್ತ ಹೋಗಲ್ವ ಏಕ ಹಣ ಹಿಡಕತ್ತಾನ ನಿಮ್ಮದು ಮುಂದೆ ಚಕಡೆ ಐತಿ. ಅಲ್ಲ, ಒಂದ್ ಸ್ವಲ್ಪ ಏನು ಅಷ್ಟು ಅಂದ್ರೆ ಬಡಿಬೇಕಂತ ಮಾಡಕ್.
ಏನ್ರ ಏನ್ರ ಆಗೈತಿ? ಏನಿಲ್ಲ. ಏನ್ರ ಏನೂ ಆಗಿಲ್ಲ ಬಿಡ್ರಿ.
ಏನ
ಸರಿ ಸರಿ
ಆ
ಹಾಕ್ಯಾರಲ್ರಿ.
ಹಾಕೇ ಹಾಕ್ಯಾರ ಅವ್ರ.
ಪೊಲೀಸ್ ಸ್ಟೇಷನ್ ಫೋನ್.
ಇವ್ರು ಹಾರ ಹಾಕ್ಯಾರಲ್ಲ.
ಹೊಡ್ದ
ಏನ್ರ ಅಲ್ಲ ಮನುಷ್ಯ
ಅಲ್ಲಿದ್ದ ಹೊಡ್ದ ಹೊಡ್ದಾರ ಪಾಪ.
ಹಾಕೋತ ಬಂದ್ರು ಅವ್ರು.
ನಾವ್ ಸರಿಲಿಕ್ಕ ಏನ್ ಮಾಡ್ಬೇಕು?
ರೀ.
ಏ ಅಂಕಲ್, ಏ ಏ ಉಳಿಬೇಡ್ರಿ.
ಏಯ್,
ಎಲ್ಲಾರು ಕೂಡಿ ಹೊಡೆದ್ರೆ ಏನಾಗ್ತದೆ?
ಏನಾಗೈತೆ ಅಂಕಲ್?
ಏನ್ರ ಆಗೈತಪ್ಪ? ಹಾರ ಹಾಕ್ಯಾರಲ್ಲ ಅವ್ರು.
ಹಾರ್ನ ಹಾಕ್ಯಾರ, ಅವ್ರ್ದ ತಪ್ಪಿಲ್ಲ ಅಲ್ ಪಾಪ.
ಸೈಡ್ ತಾವ್ ಸೈಡ್ ಹೋಗ್ಬೇಕ್ರಿ, ತಾವ್ ಸೈಡ್ ಹೋಗ್ಬೇಕು.
ಅವ್ರ್ದ ತಪ್ಪ್ ಮಾಡ್ದವ ಅವ್ನ ಅವ್ರಿಗೆ. ಆ ಕಡೆ ಮಗನ.
ಏನಿಲ್ ಬಿಡ, ಹುಚ್ಚ ಬಾಯ್ ಮಾಡ್ತಾರ ನೋಡ, ಬಂದ್ ಹೊಡ್ಯಾಕ.
ಹಾರ್ನ
ಬಗನ್ ಏನ್ರ ಆಗಿತ್ರ ಮಾಡ್ಬಹುದು ಇವ್ರು. ಇವ್ರ ಕಂಪ್ಲೀಟ್ ಅವ್ರ ಮೇಲ್ ಮಾಡ್ಬೇಕು.
ಈಗ ಏಕಾಏಕಿ ಬಂದ್ ಹೊಡೆದ್ರಲ್ರಿ ಅವ್ರ.
ಆ
ಎಲ್ಲಿದೆ ಬಂದಿದ್ದಿದೆ?
ಇದೇ ಒಂದೀಟು ಸರಿಯಾಗಿ ತಯಾರಿಲ್ಲ. ಯಾವ ಏನ ಸರಿಯಾಗಿ ಅವ್ರಂತಾರ.
ಹೌದು, ಹಾರ್ನ್ ಹೊಡಿತಾ ಇದ್ರು ಅವ್ರು ಸರ್. ಅವ್ರು ಹಾರ್ನ್ ಹೊಡಿತಾ ಇದ್ರ ಸರ್, ಹಾರ್ನ್ ಹೊಡಿತಾ ಇದ್ರ ಅವ್ರ.
ಆ ಏಕ ಹರ್ನ ಹಿಡ್ದಾನೆ ಒಂದ್ ಒಂದೀಟ್ ಒಂದ್ ಸ್ವಲ್ಪ ಸರಿಯಾಗಿ ತಯಾರಿಲ್ಲ ಅವ್ರ.
ಇರ್ಲಿ, ಈಗ ಅಷ್ಟಕ ದೊಡ್ಡ ಮಾಡ್ಬೇಡ್ರಿ. ಬಂದ್ ಹೊಡಿಬಾರ್ದಿತ್ ನೀವು.
ಅದೇ ಡ್ಯೂಟಿ ಮೇಲೆ ಇರೋ ಮೇಲೆ ಹೆಂಗ್ ಬಂದ್ ಕೈ ಹಚ್ಚಿದ್ರು ಅವ್ರು?
ಪಾಪ ಹಂಗೆಲ್ಲಾ ಹೊಡಿ ಹೊಡಿಬಾರ್ದ.
ಅಲ್ಲಿ ಏಕ ನೀವು ನೋಡಿ ಬಿಡ್ರಲ್ಲ, ನಡ್ಕೊಂತ ಹೋಗಾರ ಇವ್ರು.
ಇಲ್ಲ ನೀ ಹೌದೌದು, ನೀವು ಅಲ್ಲ, ನೀವು ಹೊಡ್ತಾ ತಿಂದ ಸುಮ್ ಇರ್ಬ್ಯಾಡ್ರಿ.
ಮತ್ತೇನ್ ಬಿಡಪ್ಪ, ಗಾಡಿ ಅನ್ನಂಗಿಲ್ಲ ಏನಿಲ್ಲ ಇಲ್ಲ.
ಈಗ ನೀವು ಸ್ಟೇಷನ್ ಕಂಪ್ಲೇಂಟ್ ಮಾಡ್ರಿ. ನೀವು ಆನ್ ಡ್ಯೂಟಿ ಆನ್ ಡ್ಯೂಟಿ ಅವ್ರಿಗೆ ಹೊಡೆದ್ರ ಅವರು.
ಕಂಪ್ಲೇಂಟ್ ಡ್ಯೂಟಿ ಮೇಲೆ ಇದ್ದವ್ರ ಮೇಲೆ, ಆನ್ ಡ್ಯೂಟಿ
ಒಂದೀಟ ಹಾದಿ ಬಿಟ್ಟು ತಯಾರ ಸರಿಯಾಗಿ ತಯಾರಿಲ್ರಿ ಅವ್ರ.
ಇಲ್ಲ ಇಲ್ಲ, ನೀವು ಸುಮ್ಮಿರಾಕ್ ಹೋಗ್ಬೇಡ್ರಿ. ಈಗ ಅವ್ರು ಡ್ಯೂಟಿ ಮೇಲೆ ಇದ್ದವ್ರು, ಹೊಡಿಬಾರ್ದಿತ್ತ, ಹಂಗ ಕೇಳ್ಬೇಕಿತ್ತ ಅವ್ರು.
ಅಲ್ಲ, ಗಾಡಿ ಮೇಲೆ ಬಂದ್ ಹೆಂಗ್ ಹೊಡೆದ್ರು ಅವ್ರು ಆನ್ ಡ್ಯೂಟಿ ಮೇಲೆ ಇರುವಾಗ?
ಸ್ಟೇಷನ್ ಫೋನ್ ಹಚ್ರಿ ಅವ್ರದ್ದು.
ಇಲ್ಲ, ನೀವು ಪೊಲೀಸ್ ಇಲ್ಲ ಕಂಪ್ಲೇಂಟ್ ಮಾಡ್ರಿ ತಗೋರಿ ಸರ್.
ಹೋಗೋಣ
ನಾವ್
ಏ ಮಾಡೇ ಬಿಡ್ರಿ, ಮಾಡೇ ಬಿಡ್ರಿ.
ಸ್ಟೇಷನ್ಗೆ, ಗಾಡಿ ತಗೊಂಡ್ ಹೋಗ್ರಿ.
ಈ ಹಳ್ಯಾಳ್ ಪೊಲೀಸ್ ಸ್ಟೇಷನ್ ಹೋಗೋಣ ನಡೀರಿ. ಮತ್ ನಡಿ, ಹೋಗೋಣ ನಡೀರಿ ಸರ್.
ಹಾ ಹಾ ಮಾಡ್ರಿ ಕಂಪ್ಲೇಂಟ್. ಏ ಪೊಲೀಸ್.
ಇವ್ರು ಅಡ್ವೊಕೇಟ್ ಇದಾರ ಅಲ್ಲಿ, ಸ್ಟೇಷನ್ಗೆ ಹೋಗೋಣ ನಡೀರಿ, ಇಲ್ಲೇ ಐತಿ.
ಚಕಡಿಯಿಂದ ಇವರು ಬರಾಕ ನಡ್ಕೊಂತ ಬರುವಂತ ಪ್ರಯಾಣಿಕರು ಇವ್ರು.
ಹಾ.
ಚಕಡಿ ಇನ್ನ ಒಂದ್ ಇಪ್ಪತ್ತು ಫೂಟ್ ಮೂವತ್ತು ಫೂಟ್ ಮುಂದೈತ್ರಿ. ಚಕಡಿ ಹಿಂದ್ ಇವ್ರ ಅದಾರ್ರಿ. ಬರೀ ಹಾರ್ನ ಹೊಡೆದಿದ್ದಕ್ರಿ ಇದ್ರಿಗೆ ಗಾಡಿ ದಾಟಿದ ಕೂಡ್ಲೆ ಚಕಡಿ ಸೈಡ್ ತಗೊಂಡ್ರಿ.
ಹಾ.
ನಾ ಸೈಡ್ ತೆಗೆದ್ ಕೂಡ್ಲೆ ಅಂತಂದ್ರ ಕಂಡಕ್ಟರ್ ಹತ್ಬೇಡ ಹತ್ಬೇಡ ಅಂತ ಅನ್ನೋರು ಅನ್ನಕತ್ತಾರ್ರಿ. ಬುದು ಬುದು ಮೂರ್ನಾಲ್ಕು ಮಂದಿ ಹತ್ತೆ ಬಿಟ್ರಿ. ಹತ್ತಿ ನಾನು ಕೊಳಪಟ್ಟಿ ಹಿಡಿದು ಜಗ್ಗಿ ಕ್ಯಾರ್ರಿ, ಪಡ ಪಡ ಬಡದ್ರಿ. ಮುಂದೆ ಸವಾ ತೊಲಿ ಸವಾ ಎರಡು ತೊಲಿ ಚೈನ್ ಇತ್ರಿ. ಚೈನು ಹೋಗೈತ್ ನೋಡ್ರಿ, ಚೈನಾ ಇಲ್ರಿ,
ಅಯ್ಯ, ಚೈನ್ ಎಲ್ಲ ಐತ್ರಿ? ಅಯ್ಯೋ ಅಯ್ಯ, ಬಸ್
ಚೈನಾ ಇಲ್ರಿ,
ಚೈನ್ ಇಲ್ರಿ ನಿಮ್ದ?
ಮಿಸ್ ಕೊಡ.
ಚೈನ್ ಇಲ್ರಿ. ಇದು ಅಷ್ಟ ಐತ್ರಿ ಈಗ.
ಚೈನ್ ಅಂತ ಬಂಗಾರದ ಇದ್ರಿ?
ನೋಡ್ರಿ.
ಶೇ,
ಹಾ, ಸವಾ ಎರಡು ತೊಲಿ ಐತ್ರಿ.
ಅಲ್ಲ, ಮತ್ತೆ ನೀವು ಕಂಪ್ಲೇಂಟ್ ಮಾಡ್ಬೇಕಲ್ಲ, ನೀವು
ನೀವು ಹೇಳ್ಬೇಕಲ್ರಿ.
ಈಗ
ಹೇಳ್ಬೇಕಲ್ಲ.
ಹೇಳ್ರಿ ನೀವು ನ್ಯೂಸ್ ಒಳಗ್ ಹೇಳ್ರಿ ಈಗ.
ಇಲ್ರಿ, ಬಂದ್ ಹೊಡೆದಿದ್ದೆಲ್ಲ ಹೇಳ್ರಿ ನೀವು.
ಹ್ಮ್, ಹೇಳ್ರಿ.
ಹಾ
ಬಡದಾರ್ರಿ, ಏನು ಬಾಳ್ ಬಡದ್ರಿ ಜಗ್ಗಿ ಎಲ್ಲ ಪಡ ಪಡ ಬಡದಕ್ ಯಾರ್ರಿ.
ಹಾ,
ಏನ್ ಮತ್ತೆ ಏನ್ ಇಲ್ಲ ಅಲ್ರಿ, ಬರೀ ಒಂದ್ ಹರ್ನ ಹೊಡೆದಿದ್ದಕ್ರಿ ಅವ್ರು ಸರಿ ಅಂತ ಹರ್ನ ಹೊಡೆದಿದ್ದಕ್ರಿ.
ಕೆಟ್ಟ ಕೆಟ್ಟ ಬೈತಾರು. ಹಾ
ಹ್ಞೂನ್ರಿ, ಅವ್ರ ಬಸ್ರಿ ಮಗನ ಹಂಗ ಹಿಂಗ ಅಂತೇಳಿ ಅಂತ ಬಾಯಿಗೆ ಅವ್ರು ಅವ್ರು ಎಲ್ಲಾ ವಿಡಿಯೋ ಮಾಡಿದ್ದ ಇದು ಅದಾರ್ರಿ.
ಅದ್ ವಿಡಿಯೋನು ಐತಿ ತಗೋರಿ ಬೈದಿದ್ದ.
ಹಾ ಹಾ,
ಬಾಳ ಸಿಕ್ಕಾಪಟ್ಟೆ ಬೇದಾರ್ರಿ. ಆ ಗುರಿ ಮಗನ ನೀನ್ ಏನ್ರಿ ಹಂಗ ಹಿಂಗ ಏನ್ ಅವ್ರು ಬಾಯೊಳಗ ಒಂದ ಅವಾಜ್ ಶಬ್ದ ಬಂದಿಲ್ರಿ. ಆ ಟೈಪ್ ಬಂದ್ರಿ ಅಷ್ಟ್ರು ಕೂಡಿ ಪಡ ಪಡ ಬಡದ್ರಿ. ಸ್ಟೇರಿಂಗ್ ಮ್ಯಾಲ ಅದನ್ರಿ ನಮ್ಮ ಹತ್ರ.
ಎಲ್ಲಾ ಜನಾನು ನೋಡ್ಯಾರ.
ಸ್ಟೇರಿಂಗ್ ಬಿಟ್ಟು ತ ಹಂಗಾರಪ್ಪ ಹೊಡಿದಾದ್ರ ಹೊಡಿ ಅಂತ್ರಿ, ನಾ ತಳಗ್ ಇಳಿತಾನೆ, ಎದ್ರ ಸಂಬಂಧ ಹೊಡ್ಯಾಕತ್ತೀರ ಅಂತಂದ್ರ ತಳಗ್ ಇಳದನ್ರಿ. ತಳಗ್ ಇಳದ್ ಬಿಟ್ಟೆ ಅಂತಂದ್ರ ನಮ್ ಪೊಲೀಸ್ನವ್ರು ಬಂದ್ರು. ಪೊಲೀಸ್ನವ್ರಿಗೂ ರಪ್ಪ ಮಾತಾಡ್ರಿ, ಯಾಕೆ ನನ್ ಕೈ ಬಿಡು ಅಂತ ಹೇಳಿ ಅಂತಂದ್ರ ಪೊಲೀಸ್ನವ್ರಿಗೆ ಸಹಿತ ರಪ್ಪ ಮಾತಾಡ್ರಿ.
ಒಟ್ ನಿಮ್ಗ ನ್ಯಾಯ, ನಿಮ್ಗೆ ನ್ಯಾಯ ಒಟ್ಟು ಬೇಕು ಈಗ. ಹೆಂಗ ಹೊಡೆದ್ರ ಅವ್ರ ಹಂಗೆಲ್ಲಾ ಹೊಡಿಬಾರ್ದಿತ್ತ ಡ್ಯೂಟಿ ಮೇಲೆ ಇದ್ದ. ಅಜ್ಜ, ನೀವು ನೋಡಿದ್ರಿ, ನೀವು ಹೇಳ್ರಿ ನಿಮ್ ಅನ್ಸಿಕೆ ಏನೈತಂತ.
ಇಲ್ಲಿ ನೋಡ್ರಿ ನಂದು
ಏನ್ರಿ ಹಿಂಗ್ ಮಾಡ್ತಾರ?
ನೋಡಕೇನ್ರಿ, ಗಾಡಿ ಎಷ್ಟ್ ಸದ್ದಿದ್ದಕ್ಕದ.
ಹಾ
ಇವ ಹಾರ್ನ ಹೊಡೆದ ಹೊಡಿತಾನ, ಅವ್ರು ಸೈಡ್ ತಗೋವಲ್ರಿ ಅವ್ರು.
ಹಾ.
ನನ್ ಚೈನೂ ಹೋಗೈತ್ರಿ ಸರ್.
ಹಾ, ಅಲ್ಲಿಂದ ಅದ ಎಷ್ಟ್ ಒಂದಿಟ್ ಬೆದರಿದ್ದಕ್ಕ ಬಂದ್ ಗಾಡಿ ಹತ್ತಿದ್ರು ಪಡ ಪಡ ಬಂದ್.
ಈಗ ಸವಾ ಎರಡ್ ತೊಲಿ ಚೈನ್ ಐತಿ. ತಡಿ ತಡಿ ತಡ್ರಿ.